ನಮ್ಮೆಲ್ಲ ಮಲೆನಾಡ ಕುಟುಂಬಕ್ಕೆ ನಮಸ್ಕಾರ. ನಮಸ್ಕಾರ ಕರುನಾಡು, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಬ್ರೋ ಅಲಿಯಾಸ್ ಮಲೆನಾಡ ಬಗ್ಗೆ ಸ್ವಲ್ಪ ತಿಳಿಸ್ಕೊಳ್ಳೋಣ. ನಾನು ವೀಡಿಯೋಸ್ ಎಲ್ಲ ತುಂಬ ವೀಡಿಯೋಸ್ ಹಾಕ್ತಿದ್ದೆ, ಎಲ್ಲ ವೀಡಿಯೋಸು ಹಾಕ್ತಿದ್ದೆ. ಮಲೆನಾಡ ಬಗ್ಗೆ ಸ್ವಲ್ಪ ಪ್ರಾಕೃತಿಯ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಈಗ ಮಲೆನಾಡು ಅಂತ ಹೇಳಿದಾಗ ನೆನ್ಪು ನೆನಪಾಗೋದು ಪಿರಿ ಪಿರಿ ಮಳೆ, ಜಿಟಿ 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 ಅಂತ ಮಳೆ ಬರೋದು. ಹಾಗೆ ಮಲೆನಾಡಲ್ಲಿ ಸಿಗುವ, ನೋಡೋಕ್ಕೆ ಸಿಗುವ ಪ್ರಾಕೃತಿಕ ಸೌಂದರ್ಯಗಳು, ಹಾಗೆ ಅಡಿಕೆ ತೋಟಗಳು. ಈಗ ಮಲೆನಾಡ ಬಗ್ಗೆ ಬಂದರೆ ತುಂಬ ನೋಡಲು ಸಿಗುತ್ತೆ ದನಗಳು, ಹಸುಗಳು. ಈಗ ಸ್ಕೂಲಿಗೆ ರಜೆ ಸಿಕ್ತು ಅಂದರೆ ಬೆಂಗಳೂರು. ಬೆಂಗಳೂರು ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ಮಲೆನಾಡು ಬಗ್ಗೆ ತಿಳಿಸೋಣ. ಮಲೆನಾಡು ಪ್ರಾಕೃತಿಕ ಸೌಂದರ್ಯವಾಗಿದೆ. ಇಲ್ಲಿ ಲಕ್ಷಾಂತರ ಜನ ವಾಸಿಸಬೇಕು, ಆದರೆ ಎಲ್ಲ ಬೆಂಗಳೂರು ಕಡೆಯೇ ಹೋಗ್ತಾರೆ. ಇಂಥ ಸೌಂದರ್ಯನ ಯಾರೂ ಮಿಸ್ ಮಾಡ್ಕೋಬಾರ್ದು. ಜಿಟಿ ಜಿಟಿ ಬೀಳುವ ಮಳೆ, ಸುತ್ತಮುತ್ತ ಗಿಡಗಳು, ಅಡಿಕೆ ಮರಗಳು, ತೆಂಗಿನ ಗಿಡಗಳು. ಆಹಾ, ಮಲೆನಾಡ ಬಗ್ಗೆ ಹೇಳಬೇಕಂದ್ರೆ ಆ ಸೌಂದರ್ಯನೇ ಎಷ್ಟೋ ಅದ್ಭುತ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Keep watching Doctor Bro alias is Athmik. Thank you ಮರ್ರೆ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮಲೆನಾಡು ಬಗ್ಗೆ ತಿಳಿಬೇಕಂದ್ರೆ ಸಬ್ಸ್ಕ್ರೈಬ್ ಆಗಿ. ಬಾಯ್ ದೇವರು.